ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಪರಮ ಮಂಗಳವನ್ನುಂಟು ಮಾಡತಕ್ಕಂತಹ ದಿವಸ ಇವತ್ತು. ರಾಯರ ಅನುಗ್ರಹ ಬಾಶೆಟ್ಟಳ್ಳಿಯ ಚಾನೆಲ್ಗೆ ಹೃತ್ಪೂರ್ವಕವಾದಂತಹ ಎಲ್ಲರಿಗೂ ಸಹಿತ ಸ್ವಾಗತ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಇವತ್ತಿನ ದಿವಸ ಈ ಬಾಶೆಟ್ಟಳ್ಳಿಯ ರಾಯರ ಮಠದಲ್ಲಿ ವಿಶೇಷವಾಗಿರುವಂತಹ ನರಸಿಂಹದೇವರ ಪ್ರತಿಷ್ಠಾಪನೆ, ಅದರಲ್ಲಿಯೂ ಸಹಿತ ನವನಾರಸಿಂಹ ಎಂಬತಕ್ಕಂಥ ಪ್ರತಿಷ್ಠಾಪನೆ. ಒಂಬತ್ತು ನರಸಿಂಹ ದೇವರುಗಳನ್ನ ಈ ಒಂದು ಕ್ಷೇತ್ರದಲ್ಲಿ ನೋಡಬಹುದು. ಅದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ನಮ್ಮ ಬಾಶೆಟ್ಟಳ್ಳಿಯ ರಾಯರ ಮಠದ ವ್ಯವಸ್ಥಾಪಕರಾದಂತಹ ಗುರುರಾಜ ಆಚಾರ್ಯ ಎಂಬತಕ್ಕಂಥವರು ಬಹಳ ವಿಶೇಷವಾಗಿರುವಂತಹ ಆಚಾರ್ಯರು, ಒಳ್ಳೆ ಜ್ಞಾನವನ್ನು ತಿಳ್ಕೊಂಡಿದ್ದಾರೆ ಮತ್ತು ಇಲ್ಲಿಯ ಅರ್ಚಕರು. ಅವರ ಬಗ್ಗೆ ಆ ಮತ್ತು ಇನ್ನಿಷ್ಟು ಮಾಹಿತಿ ಪ್ರತಿಷ್ಠಾಪನೆ ಬಗ್ಗೆ ಮತ್ತು ಈ ಮಠದ ಬಗ್ಗೆ ತಿಳ್ಕೊಳ್ಳೋಣ, ಬನ್ನಿ ನೋಡೋಣ. ಆಚಾರ್ಯ ನಮಸ್ಕಾರ.
ನಮಸ್ಕಾರ.
ಆ ಇವತ್ತಿನ ದಿವಸ ಈ ಬಾಶೆಟ್ಟಳ್ಳಿನಲ್ಲಿ ರಾಯರ ಮಠದಲ್ಲಿ ನವನಾರಸಿಂಹ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದ್ರ ಬಗ್ಗೆ ವೀಕ್ಷಕರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ಹನುಮಂತ ದೇವರು, ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ನಲವತ್ತೆಂಟು ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರ್ತಿಗೆ, ಈ ಮೂರು ಮೂರ್ತಿ ಇರ್ತಕ್ಕಂಥ ಜಾಗ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಈ ದಿನ ನವನರಸಿಂಹ ಅಂತ, ನವ ನರಸಿಂಹ, ಒಂಬತ್ತು ನರಸಿಂಹದೇವರು, ನವವಿಧ ಭಕುತಿಗಳು ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ನಾವು ಎಲ್ಲೂ ಹೋಗಬೇಕಾಗಿಲ್ಲ. ಈ ಕ್ಷೇತ್ರಕ್ಕೆ ಬಂದಾಗ ಯಾವುದೇ ರುಜಿನ ರೋಗಗಳೇನೇ ಇದ್ರೂ ಪರಿಹಾರ ಆಗ್ತಕ್ಕಂಥ ಜಾಗ ನವನರಸಿಂಹದೇವರ ಸನ್ನಿಧಾನ, ಜ್ವಾಲಾ ಭವರೋಗ ವಿದ್ಯೆ ಇರ್ತಕ್ಕಂಥ ನರಸಿಂಹದೇವರ ಸನ್ನಿಧಾನ. ಸಾಕ್ಷಾತ್ ಎಲ್ಲಿ ನರಸಿಂಹದೇವರು ಇರ್ತಾರೋ ಅಲ್ಲಿ ಮುಖ್ಯ ಪ್ರಾಣದೇವರು ಇರ್ತಾರೆ. ಎಲ್ಲಿ ಮುಖ್ಯ ಪ್ರಾಣದೇವರು ಇರ್ತಾರೋ ಅಲ್ಲಿ ರಾಘವೇಂದ್ರ ಸ್ವಾಮಿ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥ ಜಾಗ. ಇಂತಹ ಜಾಗದಲ್ಲಿ ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಈ ಅನುಗ್ರಹ, ರಾಯರ ಅನುಗ್ರಹ ಅಂತಕ್ಕಂಥ ಚಾನಲ್ಲು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂದರೆ ರಾಯರ ಅನುಗ್ರಹ ಅಂದರೆ ಎಲ್ಲರಿಗೂ ಒಂದು ವಿಶೇಷವಾಗಿ ಭಗವಂತನಿಗೆ ಅನು ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಬೇಕು. ಎಂತೆಂಥ ಕಷ್ಟಗಳಿದ್ರು, ಯಾವುದೇ ರುಜಿನ ರೋಗಗಳಿದ್ರು ಮತ್ತೆ ಸಂತಾನ ಭಾಗ್ಯ ಆಗಿರ್ಬೋದು, ಬೇರೆ ಬೇರೆ ಇನ್ನೊಂದು ಏನೇ ಒಂದಿದ್ರು ಈ ರಾಯರ ಅನುಗ್ರಹ ಇರ್ತಕ್ಕಂಥ ಒಂದು ಚಾನಲ್ನಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ರಾಯರು ಎಲ್ಲರಿಗೂ ಆದ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಒಂದು ಒಳ್ಳೆ ವಿಶೇಷವಾಗಿರ್ತಕ್ಕಂಥ ಈ ಚಾನಲ್ ಬಹಳ ವಿಶೇಷವಾಗಿ ಭಗವಂತನ ಒಂದು ಸೇವೆಗೋಸ್ಕರ, ಭಗವಂತನ ಒಂದು ಅನುಗ್ರಹಕ್ಕೋಸ್ಕರವಾಗಿ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಅನುಗ್ರಹವಾಗ್ತಕ್ಕಂಥ ಭಾಗ್ಯ. ಯಾಕಂದ್ರೆ ಭಕ್ತರಿಗೆ ಅನುಗ್ರಹವಾಗಬೇಕಂತೆ. ಭಕ್ತರು ಸುಮ್ಮನೆ ಬಂದು ಹೋದ್ರೆ ಆಗಲ್ಲ. ಸುಮ್ಮನೆ ಬಂದು ದೇವರ ನಮಸ್ಕಾರ ಮಾಡಿದ್ರೆ ಎಲ್ಲೆಲ್ಲೋ ಹೋಗ್ತಾರೆ, ರಾಯ ಮಠಕ್ಕೆ ಹೋಗ್ತಾರೆ, ಇನ್ನೊಂದಕ್ಕೆ ಹೋಗ್ತಾರೆ. ಎಲ್ಲದಕ್ಕೂ ಹೋದಾಗ ಗುರುಗಳು ಅನುಗ್ರಹ ಮಾಡಿಲ್ಲ ನಮ್ಗೆ ಯಾಕೆ ಅಂತ ಕೇಳ್ತಾರೆ. ಇಲ್ಲಾಂದ್ರೆ ರಾಘವೇಂದ್ರ ಸ್ವಾಮಿ ಯಾಕೆ ನಮ್ಗೆ ವರ ಕೊಟ್ಟಿಲ್ಲ ಅಂತಾರೆ. ಅದಕ್ಕೋಸ್ಕರವಾಗಿ ಏನೇ ಒಂದು ಕೊಡ್ಬೇಕಾದ್ರೂ ಆ ಗುರುಗಳ ಅನುಗ್ರಹ ಹೇಗಿರ್ಬೇಕಪ್ಪ ಅಂತಂದ್ರೆ ಯದ್ಭಾವಂ ತದ್ಭವತಿ. ಭಾವನೆ ಗುರುಗಳ ಮೇಲೆ ಸಂಪೂರ್ಣವಾಗಿದ್ದಾಗ ಅವರ ಅನುಗ್ರಹ ಸಂಪೂರ್ಣ ಮಾಡ್ತಕ್ಕಂಥವ್ರಾಗ್ತಾರೆ. ಇಂಥ ಅನುಗ್ರಹ ಚಾನಲ್, ರಾಯರ ಅನುಗ್ರಹ ಚಾನಲನ್ನು ಯಾರು ನೋಡ್ತೀರಾ ಅವರೆಲ್ಲರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋಸ್ತು ಅನಂತಾಯ ಸಹಸ್ರಮೂರ್ತಯೇ ಸಹಸ್ರ ಪಾದಾಕ್ಷ ಶಿರೋರ್ಬಾಹವೇ ಸಹಸ್ರ ನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರ ಕೋಟಿ ಯುಗದಾರುಣೇ ನಮೋ ನಮಃ. ಆಪಾದಮೌಳಿ ಪರ್ಯಂತಂ ಗುರುನಾನಾ ಕೃತಿಸ್ಪರೆ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥ ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಆ ಭಗವಂತ ಅನುಗ್ರಹ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳ. ಸರ್ವಂ ಶ್ರೀಕೃಷ್ಣ.
ಬಹಳ ಧನ್ಯವಾದ ಆಚಾರ್ಯ ತಿಳಿಸ್ಕೊಟ್ಟಿದ್ದಕ್ಕೆ. ವೀಕ್ಷಕರೆಲ್ಲರಿಗೂ ಸಹಿತ ಆಚಾರ್ಯ ಇವಾಗ ಹೇಳ್ದಂಗೆ ನವವಿಧ ಭಕ್ತಿಗಳು ಅಂತ ಎಲ್ಲೇ ಯಾವುದೇ ಒಂದು ಕ್ಷೇತ್ರಕ್ಕೆ ನಾವು ಹೋಗ್ಬೇಕಾದಿಲ್ಲ, ಇಲ್ಲಿ ಬಂದ್ರೆ ಒಂಬತ್ತು ಭಕ್ತಿಗಳು ಒಂಬತ್ತು ನರಸಿಂಹದೇವರು ಸಿಗ್ತಾರೆ ಅಂತ. ನಾವು ಒಂಬತ್ತು ನರಸಿಂಹದೇವರು ನೋಡ್ಬೇಕಾದ್ರೆ ಬೇಕಾದಷ್ಟು ಅದಕ್ಕೆ ಸಾರಿಗೆಯನ್ನೆಲ್ಲ ಮಾಡ್ಕೊಂಡು ಹೋಗ್ತೀವಿ. ಆದ್ರೆ ಈ ಕ್ಷೇತ್ರಕ್ಕೆ ಬಂದ್ರೆ ಮಾತ್ರ ಒಂಬತ್ತು ನರಸಿಂಹಗಳನ್ನ ನಾವು ನೋಡ್ಬೋದು, ಮತ್ತೆ ದರ್ಶನ ಮಾಡಬಹುದು, ಮತ್ತೆ ಅನುಗ್ರಹವನ್ನ ಪಡ್ಕೋಬಹುದು. ಮತ್ತೆ ಇನ್ನ ಈ ವೀಕ್ಷಕರಿನ್ನ ವಿಶೇಷ ಏನಪ್ಪಾ ಅಂತಂದ್ರೆ ದೂರ ದೂರಿಂದ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಾರೆ. ತಾವೆಲ್ಲರೂ ಸಹಿತ ನನ್ನ ಅನಿಸಿಕೆ ಮತ್ತು ಆಚಾರ್ಯರ ಅನಿಸಿಕೆ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರೂ ಬಂದು ಈ ಕ್ಷೇತ್ರದಲ್ಲಿ ತಮ್ಮ ಆ ಕಷ್ಟಗಳನ್ನ ನಿವಾರಣೆ ಮಾಡ್ಕೋಬಹುದು ಆಚಾರ್ಯರ ಒಂದು ಸಹಕಾರದಿಂದ ಅಂತ ಹೇಳ್ಕೊಂಡು ಪ್ರತಿಯೊಬ್ಬರು ಎಲ್ಲ ವೀಕ್ಷಕರಿಗೂ ಸಹಿತ ಇದನ್ನ ನೋಡ್ದ ನೋಡತಕ್ಕಂಥವ್ರು ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಪ್ರತಿಯೊಬ್ಬರಿಗೂ ಸಹಿತ ಶೇರ್ ಮಾಡಿ ಎಂಬತಕ್ಕಂಥ ವೀಕ್ಷಣೆಯನ್ನು ಮಾಡಿ ಇವತ್ತಿನ ಒಂದು ಮುಗಿಸ್ತಾ ಇದ್ದೇನೆ. ಸಂಪೂರ್ಣ ಮಧ್ವಾಂತರದ ಶ್ರೀ ಕೃಷ್ಣಾರ್ಪಣಮಸ್ತು.